When you look back, ನಿಮ್ಮ ಸ್ಟೆಪ್ಗಳನ್ನ, ಹೆಜ್ಜೆಗಳನ್ನ ನೋಡಿದಾಗ ಏನ್ ಮೆಲ್ಕ್ ಹಾಕೋಕ್ ಬಯಸ್ತೀರಾ ಸರ್? ನಾನು the journey.
ನನಗೆ ಸಿಕ್ಕಂಥ ಪ್ರತಿಯೊಬ್ಬ ವ್ಯಕ್ತಿನೂ ಒಂದಲ್ಲ ಒಂದು ರೀತಿ ನನ್ನ ಜೀವನದಲ್ಲಿ ಬೆಳಕು ಮೂಡಿದ್ದಾರೆ ಅಂತ.
ಹ್ಮ್ ಹ್ಮ್ ಹ್ಮ್
ಅವ್ರು ಯಾರದೇ ಆಗಿರ್ಬೋದು, ಎಂಥವರೇ ಆಗಿರ್ಬೋದು. ಯಾಕೆಂದರೆ ನನಗೆ ಎಲ್ಲೋ ಏನೋ ಬೇಕು ಅಂತಾಗ ನನಗೆ ಇವಾಗ ಒಂದು ನಾಲ್ಕು ದಿವಸ ನಮ್ಮ ಮನೇಲಿ ಯಾರೂ ಇರಲ್ಲ, ಜನ ಇರಲ್ಲ, ನಾನು ಒಬ್ಬನೇ ಇರ್ತೀನಿ, ನಾನು ಏನು ಬನ್ನಿ ನನ್ನ ಬದುಕಿಂಗಾಗಿದೆ ಏನಾಯಿತು ಯೋಚನೆ ಮಾಡುವಾಗ ಯಾವುದೋ ಒಂದು ಜ್ಞಾಪಕ ಬರ್ತಾನೆ.
ಹ್ಮ್ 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 ಹ್ಮ್
ಆವಾಗ ನನ್ನ ಬದುಕೆಲ್ಲ ಮರ್ತೋಗುತ್ತೆ. ಅವನೇನು ಮಾಡಿದಲ್ವ ಹಾಗೆ ಅದು ನಾನು ಮಾಡ್ತಾ ಅದು ಮಾಡ್ತಾ ಮಾಡ್ತಾ ಇರುವಾಗ ನನಗೆ ಎಲ್ಲ ಕಷ್ಟಗಳು ಮರ್ತೋಗುತ್ತೆ. ಹಾಂ, ಆ ಒಂದೊಂದು ಮಾತು ಮರ್ತುಬಿಟ್ಟಿದ್ದೆ, ಇದನ್ನು ಹೇಳಬೇಕು ಅಂತ ಹೇಳ್ಕೊಂಡ್ರೆ ಟೈಮ್ ಕಳೀತು, ಚೆನ್ನಾಗಿತ್ತು. ನನಗೆ ನಾನೇ ಇನ್ಸ್ಪಿರೇಷನ್ ಕೊಟ್ಟೆ, ಆರಾಮಾಗಿ ಉತ್ಸಾಹ ಬಂತು.
ನಮ್ಮ ಯಂಗ್ಸ್ಟರ್ಸ್ಗಳಿಗೆ ತಾಳ್ಮೆನೇ ಇಲ್ಲ ಸರ್. ಏನೋ ನಮಗೆ ಬೇಗ ಬೇಗ ಫೇಮಸ್ ಆಗ್ಬಿಡ್ಬೇಕು, ಬೇಗ ಬೇಗ ಎಲ್ಲ ಅವಕಾಶಗಳು ಸಿಕ್ಬಿಡ್ಬೇಕು ಅಂತ. ಏನ್ ಏನಾದ್ರು ಕಿವಿ ಮಾತು?
ಬೇಗ ಬೇಗ ಯಶಸ್ಸು ಸಿಗಬೇಕು, ಬೇಗ ಬೇಗ ಪಾಪ್ಯುಲಾರಿಟಿ ಆಗಬೇಕು, ಬೇಗ ನನ್ನ ಜೀವನದಲ್ಲಿ ಸಾಧಿಸಬೇಕು, ಪ್ರತಿಯೊಬ್ಬನಿಗೂ ಆಸೆ ಇರುತ್ತೆ.
ಹಾ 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 ಹೌದು
ಆದರೆ ಪ್ರತಿಯೊಬ್ಬನ ಜೀವನದಲ್ಲೂ ಒಂದು ಕಾಲ ಅಂತ ಇರುತ್ತೆ. ಆ ಕಾಲದಲ್ಲೇ ಅವನಿಗೆ ಏನು ಬೇಕೋ ಅದು ಬರೋದು. ಅದಕ್ಕೋಸ್ಕರ ಅವನು ಇಪ್ಪತ್ನಾಲ್ಕು ಗಂಟೆ ಕಷ್ಟಪಟ್ಟರು ಬರೋಲ್ಲ. ಅವನು ಕಷ್ಟಪಡೋದ್ರು ಇಪ್ಪತ್ನಾಲ್ಕು ಗಂಟೆ ಆದಮೇಲೆ ಬರಬೇಕು ಅಂತಿದ್ರೆ ಅದು ಬಂದೇ ಬರುತ್ತೆ. ಆ ಬರೋದನ್ನು ಇವತ್ತಲ್ಲ ನಾಳೆ ನನಗೆ ಬಂದೇ ಬರುತ್ತೆ ಅನ್ನೋ ನಂಬಿಕೆ ಇಟ್ಕೊಂಡು ಅದನ್ನು ಎದುರು ನೋಡ್ತಾ ಅದಕ್ಕೆ ಏನೇನು ಸಾಧಿಸ್ಬೇಕು, ಅದಕ್ಕೆ ಏನೇನು ಮಾಡಬೇಕು, ಅದಕ್ಕೆ ಬದುಕಲ್ಲಿ ಎಷ್ಟು ಆನಂದವಾಗಿರಬೇಕು, ಸಂತೋಷವಾಗಿದ್ದರೆ ಅದನ್ನು ಉಳಿಸ್ಕೋಬೋದು ಅಂತ ಮನಸ್ಸು ಬರುತ್ತೆ. ಅದನ್ನು ಮಾಡ್ಬೇಕು ಜನ.
ಸರ್. ಈ ಗಾದೆ ಮಾತು ಯಾವಾಗ್ಲೂ ಕೇಳ್ತಿದ್ವಿ ಸರ್, ಕೊನೆ ಮಾತು ಅಷ್ಟೇ ನಂದಿದು. ಎಂಬತ್ತು ಅಂದ್ರೆ ಅರಳೋ ಮರಳೋ ಅಂತ. ನೀವು ನೋಡಿದ್ರೆ ಹಂಗಿರೋ ಲಕ್ಷಣನೂ ಇಲ್ಲ. ಐವತ್ತರವತ್ತು ವರ್ಷದ್ದು ಎಂಬತ್ತು ವರ್ಷದ್ದು ಕೇಳಿದ್ರೆ ಟಕ್ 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 ಅಂತ ಹೇಳ್ತಿದ್ದೀರಿ ಸರ್. ಈ ನೆನಪಿನ ಶಕ್ತಿಯ ಹಿಂದಿನ ಗುಟ್ಟೇನು?
ಎಷ್ಟು ಸಲ ಹೇಳಿ ಅದನ್ನು, ಈ ಕ್ಷಣ ನಂದು ಕ್ಷಣ, ಇದನ್ನು ನಾನು ಚೆನ್ನಾಗಿರಬೇಕು, ನಾನು ಚೆನ್ನಾಗಿರಬೇಕು ಅಂದಾಗ ನಾನು ಮೊದಲನೇ ಹೆಜ್ಜೆ ಎಲ್ಲಿಂದ ಇಟ್ಟೆ, ನಾನು ಚಿಕ್ಕ ಮಗುವಾಗಿದ್ದಾಗ ಅಲ್ಲಿಂದ ನಾನು ಇದ್ದಿದ್ದೆಲ್ಲನೂ ನನಗೆ ಜ್ಞಾಪಕ ಇರಬೇಕು.
ನೀವು ಒಂದು ಮರ್ತಿಲ್ಲ, ನೀವು ಯಾವ ಘಟನೆ ಮರ್ತಿಲ್ಲ, ವ್ಯಕ್ತಿಗಳನ್ನ ಮರ್ತಿಲ್ಲ, ಮತ್ತು ಏನು ಮರ್ತಿಲ್ಲ ನೀವು.
ಮಾತಿಲ್ಲ, ನಾನು ಜ್ಞಾಪಿಸ್ಕೋಬೇಕು, ಜ್ಞಾಪಿಸ್ಕೋಬೇಕು. ಇಂಥವ್ರನ್ನ ಮರಿಬೇಕು. ಬೇಕಾದಷ್ಟು ಜನ ಬರ್ತಾ ಇರ್ತಾರೆ, ಮರಿಬಾರ್ದು.
ಹಾ
ಅವನು ಯಾಕೆ ಮರಿಬೇಕು ಅನ್ಕೋತಾ ಇದ್ದೀವಿ? ಅವನಲ್ಲಿ ಏನು ಹಿಡಿಸಲಿಲ್ಲ ನನಗೆ, ಅದು ಇನ್ನೊಬ್ಬನಲ್ಲಿ ಏನಾದ್ರು ಸ್ವಲ್ಪ ಕಾಣಿಸ್ತಾ ಇದೆಯಾ?
ಓಕೆ.
ಕುತೂಹಲ ಇರಬೇಕು, ಅದು ಉಳಿಸ್ಕೋಬೇಕಾದ್ರೆ ಅವ್ನ ಜ್ಞಾಪಕ ಇರ್ಬೇಕು ನಮಗೆ. ಆ ಜ್ಞಾಪಕ ಇದ್ದಷ್ಟು ಮನುಷ್ಯ ಚೆನ್ನಾಗಿರ್ತಾನೆ.
ನಿಜವಾಗ್ಲೂ ನಾವು ಇಷ್ಟೋಗಿ ಹೆಸರಿಟ್ವಲ್ಲ ಸರ್, ಬೆಳ್ಳಿ ಬೆರಗು ಅಂತ. ನಿಮ್ಮ ಬದುಕಿನ ಆ ಬೆರಗಿನ ಕ್ಷಣ ನಮಗ್ ನಿಜವಾಗ್ಲೂ ವಾವ್ ಅನ್ಸುತ್ತೆ.
ಬೆಳ್ಳಿ ಬೆರಗು ಪ್ರತಿಯೊಬ್ಬರ ಜೀವನದಲ್ಲೂ ಇರುತ್ತೆ.
ಅದನ್ನು ಎದುರು ನೋಡ್ಬೋದು, ಅದಕ್ಕೋಸ್ಕರ ಕಾಯ್ಬೋದು, ಅದಕ್ಕೋಸ್ಕರ ಸಾಧಿಸಿರ್ಬೋದು, ಅದಕ್ಕೋಸ್ಕರ ದುಡಿತಾ ಇರ್ಬೋದು, ಏನು ಬೇಕಾದ್ರೂ ಮಾಡ್ಬೋದು. ಆದರೆ ಬೆಳ್ಳಿ ಬೆರಗು ಯಾವಾಗ ಎಲ್ಲಿ ಎಷ್ಟು ಸಿಗಬೇಕು ಅಷ್ಟು ಸಿಕ್ಕೇ ಇರುತ್ತೆ. ಅದರಿಂದ ಮನುಷ್ಯನಿಗೆ ಜ್ಞಾಪಕ ಶಕ್ತಿ, ಮನುಷ್ಯನ ನೆನಪು ಇದು ಭಾಳ ಮುಖ್ಯ ಆಗುತ್ತೆ. ನನಗೆ ಇನ್ನೊಂದು ಸಲ ಇದು ಚೆನ್ನಾಗಿ ಸಿಕ್ಕಿತ್ತ, ಇವಾಗ ಸಿಗ್ತಾ ಇಲ್ವಲ್ಲ ಅಂದರೆ ನಿನಗೆ ಜ್ಞಾಪಿಸ್ಕೋಸ್ಕರ ಆವತ್ತು ನಾ ದೋಸೆ ತಿಂದು ಚೆನ್ನಾಗಿತ್ತು, ಇವಾಗ ಯಾಕೋ ದೋಸೆ, ಆ ದೋಸೆ ಚೆನ್ನಾಗಿತ್ತು ಅನ್ಬೇಕಾದ್ರೆ ಜ್ಞಾಪಕ ಇರಬೇಕಲ್ಲ.
ಹೌದೌದು.
ಹಾಗೆ ಜೀವನದಲ್ಲಿ ನಡೆದ ಕಷ್ಟ ಸುಖ ನೋವು ನಲಿವು ಎಲ್ಲ ಜ್ಞಾಪಕ ಇದ್ದಾಗಲೇ ಒಬ್ಬ ಮನುಷ್ಯ ಪರಿಪೂರ್ಣ ಆಗೋದೇ ಇಲ್ಲ. ಪರಿಪೂರ್ಣ ಮನುಷ್ಯ ಅಂತ ಹೇಳಲ್ಲ, ಪರಿಪೂರ್ಣ ಆಗೋಕ್ಕೆ ಸಾಧ್ಯವೇ ಇಲ್ಲ ಮನುಷ್ಯ. ಆದರೂ ಅವನು ಇದ್ದಿದ್ರಲ್ಲಿ ಆ ಲೆವೆಲ್ ಒಂದು ಹೋಗ್ಬೇಕು ಅಂದರೆ ಪ್ರತಿಯೊಂದು ಜ್ಞಾಪಕ ಇರಬೇಕು. ಆ ಜ್ಞಾಪಕ ಇಟ್ಕೊಂಡಾಗಲೇ ಮನುಷ್ಯ ಮನುಷ್ಯನಾಗೋದು. ಇವತ್ತು ನಾನು ಇಲ್ಲಿ ನಿಮ್ಮ ಬೆಳ್ಳಿ ಬೆರಗಲ್ಲಿ ಕೂತ್ಕೊಂಡು ಮಾತಾಡಿದ್ದೀನಿ.
ಹಾ,
ಇಲ್ಲಿ ಮಾತಾಡಿದಾಗ ಸುತ್ತ ಜನ ಏನು ಮಾತಾಡಿದ್ರು, ನೀವೇನು ಮಾತಾಡಿದ್ರಿ, ನೀವು ಮಾತಾಡ ಮಾತಾಡುವಾಗ ನಿಮ್ಮ ಎಕ್ಸ್ಪ್ರೆಷನ್ ಏನಿತ್ತು ಎಲ್ಲನೂ ಜ್ಞಾಪಕ ಇರುತ್ತೆ. ಬಹುಶಃ ಇನ್ನೊಂದು ನಾಲ್ಕು ವರ್ಷ ಬಿಟ್ಟು ನಾನು ಕರೀರಿ, ನಾ ಬಂದು ನಿಮ್ಗೆ ಅವಾಗ ಮೊದಲನೇ ಸಹ ಏನಾಯಿತು ನಿಮ್ಗೆ ಹೇಳ್ತೀನಿ,
ನನಗೆ ಅದ್ರ ಬಗ್ಗೆ ಅನುಮಾನನೇ ಇಲ್ಲ. ಅನ್ಡೌಟೆಡ್ಲಿ ನೀವು ಹೇಳೇ ಹೇಳೋರು ಅಂತವ್ರೆ ನೀವು.
ಅದನ್ನು ಹೇಳ್ತೀನಿ.
But so sweet of you sir, because ಒಂದು ಪ್ರೀತಿಯಿಂದ ಅಭಿಮಾನದಿಂದ ನನಗೆ ನೀವು ಇಲ್ಲ ಅಂತ ಹೇಳಲೇ ಇಲ್ಲ. You said ಬರ್ತೀನಿ ನಾನು ಅಷ್ಟೇ ನೀವು ಹೇಳಿದ್ದು ನನಗೆ. ಬೆಳ್ಳಿ ಬೆರಗಿನ ಆ ಕ್ಷಣಗಳನ್ನ ಈ ಶೋ ಮೂಲಕ ನಮ್ಮ ಕನ್ನಡ ಜನತೆಗೆ ಹೇಳ್ಕೊ ಹೇಳಿದ್ದು, ಬಹುಶಃ ನೀವು ಹೇಳಿದಾಗೆಲ್ಲ ನಮ್ಮ ಕಣ್ಮುಂದೆ ಹಂಗೆ ಬಂದ್ಬಿಟ್ಟಿದೆ ಸ್ಕ್ರೀನ್ ಪ್ಲೇ. ಓ ಹೀಗಿತ್ತಾ ಅಂತ ಯೋಚನೆ ಮಾಡ್ತಿರ್ತೀವಿ ನಾವು.
ಜನ ಹಿಂದೆ ಯಾವುದೋ ಹೇಳಿದ್ರಲ್ಲ ಅದನ್ನೇ ಯಾಕೆ ತಿರ್ಗಾ ಹೇಳ್ತಾ ಇದ್ದಾರೆ ಅಂತ ಅಂದ್ಕೋಬೋದು. ಹಿಂದೆ ನಾ ಹೇಳಿದ್ರು ಇವಾಗ ಹೇಳಿದ್ರು ನನ್ನ ಬದುಕೆ ತಾನೆ.
ಹೌದಲ್ವಾ?
ನನ್ನ ಬದುಕು ಹೇಗೆ ಬಂತೋ ಆಗ ಬಂದಾಗ ಮಾತುಗಳು ಅದೇ ಥರ ಇರಬೇಕಲ್ಲ.
ಹ್ಮ್
ಮಾತು ಚೇಂಜ್ ಮಾಡಿ ಬದುಕನ್ನು ಚೇಂಜ್ ಮಾಡ್ಕೊಳ್ತಾ, ಮಾತು ಚೇಂಜ್ ಆಗ್ಬೋದು, ಬದುಕು ಚೇಂಜ್ ಆಗಲ್ಲ.
ಹ್ಮ್ ಹ್ಮ್ ಕರೆಕ್ಟ್.
ಸೊ ಬದುಕು ಹೆಂಗಿತ್ತೋ ಅದನ್ನೇ ಹೇಳಬೇಕು, ಅದನ್ನೇ ಹೇಳಿದ್ದೀನಿ. ಕೇಳಿದ್ದೀರಾ? ಇದನ್ನು ಭಾಳ ಇಷ್ಟೊಂದು ಮಾತಾಡೋಕ್ಕೆ ನನಗೆ ಸ್ಫೂರ್ತಿಯಾಗಿ ನಿಂತರು, ನನಗೆ ವಿಶ್ವಾಸ ಪ್ರೀತಿ ಕೊಟ್ಟ ಹರೀಶು ಅವರಿಗೆ ನಾನು ನಮಸ್ಕಾರ ಹೇಳಬೇಕು. ಆದರೂ ಹುಡುಗ ನನಗಿಂತ ಚಿಕ್ಕವರು, ಆಶೀರ್ವಾದ ಅನ್ಬೋದು, ದೊಡ್ಡವನಾಗ್ಬಿಡ್ತೀನಿ.
ನೀವು ಹಾಗೆ ಇರಿ.
ಹುಡುಗ ಅವನ ಥರ ಮಾತಾಡ್ತೀನಿ, ಅವಾಗ ನಾನು ದೊಡ್ಡವನಾಗಿರ್ತೀನಿ. ಆದರೆ ಅದಕ್ಕೂ ಮುಂಚೆ ನಾವಿಬ್ಬರು ನಿಂತ್ಕೊಂಡು ಇದನ್ನು ಹೇಗೆ ಏನು ಮಾಡ್ತೀವಿ ಅಂತ ನೀವು ನೋಡಬೇಕು ಅಂತ ಕಾಯ್ತಿದ್ದೀರಲ್ವ,
So sweet, thank you. ನನ್ನ ನಮ್ಮ ಶೋಗೆ ಬಂದಿದ್ದಕ್ಕೆ ನಂಗೆ ಬಹಳ ಖುಷಿ. ಹಂಬಲ್ಡ್ ನಿಮ್ಮ ಜೆಸ್ಚರ್ಗೆ.
ಅದು ಜನಕ್ಕೆ ಹೇಳಬೇಕಾದ ಒಂದು ರೀತಿ ಇದೆ. Thanks ಹೇಳಬೇಕಾದ ಹೇಗೆ ಹರೀಶ್ಗೆ? God bless you, God bless you. ಈ ಪ್ರೀತಿ, ಈ ವಿಶ್ವಾಸ ಯಾವತ್ತೂ ಇರಲಿ, ಯಾವತ್ತೂ ಉಳಿಸ್ಕೊಳ್ಳಿ. ದೊಡ್ಡವನು ದೊಡ್ಡವನು ಅಂತ ಮೂಲೆ ಕೂರಿಸ್ಬೇಡಿ. ಚಿಕ್ಕವನು ನಿಮಗೆ ಸೇರ್ಕೋತೀನಿ, ನಾನು ಮಾತಾಡ್ತೀನಿ. ಚಿಕ್ಕವರಾಗೆ ಮಾತಾಡ್ಬೇಕು ಅಂದ್ರೆ ಅದು ಮಾತಾಡ್ತೀನಿ ನಾನು. ಆ ಭಾಷೆನೂ ಬರುತ್ತೆ, ಈ ಭಾಷೆನೂ ಬರುತ್ತೆ. ಭಾಷೆ ವಿಶ್ವಾಸಕ್ಕೆ ಇರಲಿ.
ನನ್ನ ಅದ್ಭುತ ಕ್ಷಣಗಳಿವು ನಿಮ್ ಜೊತೆ ಕಳೆದದ್ದು.
ವಾವ್, ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ, ಬಟ್ ನೀವು ಆ ಫೀಲ್ ನನಗೆ ಕೊಟ್ಟಿದ್ದೀರಿ sir. I felt so good, felt so good.
Thank you.
Thank you so much sir.
ನಿಜ
ನನಗೆ ನ್ಯೂಸೋ ನ್ಯೂಸು ನಮ್ಮ ಚಾನೆಲ್ ಶುರು ಮಾಡಿ ಈ ಪ್ರೋಗ್ರಾಮ್ ಮಾಡಬೇಕು ಅಂದಾಗ your inspiration ನನಗೆ, ಅದನ್ನ ನೀವು ನೆರವೇರಿಸ್ಕೊಟ್ಟಿದ್ದೀರಾ.
ನೆರವೇರಿಸಿದ್ದೀನಿ.
ಹಾ,
ಇಲ್ಲಿ ಖಂಡಿತ ನ್ಯೂಸೋ ನ್ಯೂಸು ಮನೆಯೋ ಮನೆ ಮುಟ್ಟಿ ಜನರ ಹೃದಯವೋ ಹೃದಯದಲ್ಲಿ ಗೆದ್ದು ಅವರೆಲ್ಲರೂ ಆನಂದವೋ ಆನಂದ, ಸಂತೋಷವೋ ಸಂತೋಷ ಪಟ್ಟು ನ್ಯೂಸೋ ನ್ಯೂಸನ್ನ ಬೆಳೆಸ್ತಾರೆ. ಆ ಬೆಳೆದಿದ್ದ ನ್ಯೂಸೋ ನ್ಯೂಸನ್ನ ನಾನು ನಾನು ಇರ್ತೀನಿ, ನೋಡ್ತೀನಿ.
ಇದೊಂದು ಪ್ರೀತಿಯಿಂದ ನಿಮಗೆ ಮುರುಗೇಶ್ ಅಂತ ನಮ್ಮ ಗೆಳೆಯರೊಬ್ರು ಅದ್ಭುತವಾಗಿ ನಿಮ್ಮ ಚಿತ್ರವನ್ನ ಚಿತ್ರಿಸಿ ಪೇಂಟ್ ಮಾಡಿ ನಿಮಗೆ ಕೊಡೋದಕ್ಕೆ ಬಯಸ್ತಾ ಇದೀವಿ ನಾವು.
ಓ,
ಇದು ನ್ಯೂಸೋ ನ್ಯೂಸು ಕಡೆಯಿಂದ sir. Thank you, thank you, thank you so much.
thank you, thank you.
ಹೇಗಿದೆ
So nice, so nice.
ಇವತ್ತು ನೀವು ನಮ್ ನಮ್ಮ ಕಾರ್ಯಕ್ರಮಕ್ಕೆ ಬರ್ತೀನಿ ಅಂದ ತಕ್ಷಣ ಕೇಕ್ ವಾಲಾದವರು ನಿಮ್ಗೊಂದು ಸ್ಪೆಷಲ್ ಗಿಫ್ಟ್ ಕಳ್ಸಿಕೊಟ್ಟಿದ್ದಾರೆ sir.
Oh oh
Very special from Cake Wala. ಮತ್ತೊಂದು ಸ್ಪೆಷಲ್ ಗಿಫ್ಟ್ ಅವರ ಮನೆಯಲ್ಲಿ ರಾರಾಜಿಸ್ಬೇಕು ಅಂತ ಡಾಕ್ಟರ್ ಆರ್ ಎಸ್ ಚೇತನ ಒಂದು ಪೇಂಟಿಂಗ್ ಮಾಡಿ, ಇದು ಅಪ್ಪಟ ಅವ್ರು ನಿಮ್ಗೆ ತುಂಬಾ ಚೆನ್ನಾಗಿ ಪ್ರಿಯ Pranaya Raja Srinath ಅವರೇ ಒಂದು ಪಟ್ಟ ಚಿತ್ರವನ್ನ ನಿಮ್ಗೋಸ್ಕರ ಆರ್ಟ್ ವರ್ಕ್ ಮಾಡಿ ಅವರೇ ಪೇಂಟ್ ಮಾಡಿ ನಿಮ್ಗೆ ಕಳ್ಸಿಕೊಟ್ಟಿದ್ದಾರೆ ಸರ್.
hmm oh
ನ್ಯೂಸೋ ನ್ಯೂಸೋ ಮೂಲಕ ಬೆಳ್ಳಿ ಬೆರಗಿನಲ್ಲಿ ಇದು ನಿಮಗ್ ಕೊಟ್ಟಿರುವಂತ
oh oh so nice, so nice.
Doctor Chetana.
Doctor Chetana, ತುಂಬ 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 ಧನ್ಯವಾದಗಳು, ತುಂಬ ಧನ್ಯವಾದಗಳು. ಇಷ್ಟು ಒಳ್ಳೆಯದನ್ನು ನಂಗೆ ಕೊಟ್ಟಿದ್ದೀರಿ. ದಿವಸ ನೋಡ್ತೀನಿ ಇದನ್ನ, ದಿವಸ ನೋಡಿ ಜ್ಞಾಪಿಸ್ಕೋತಾ ಇರ್ತೀನಿ ಪ್ರತಿ ಕ್ಷಣನೂ ನಿಮ್ಮನ್ನ.
So sweet. Thank you so much sir. ಬೆಳ್ಳಿ ಬೆರಗಿಗೆ ಬಂದಿದ್ದಕ್ಕೆ, ನಮಗೆ ಬಹಳ ಖುಷಿ ಕೊಟ್ಟಿದ್ದಕ್ಕೆ, ಮರೆಯೋಕೆ ಸಾಧ್ಯನೇ ಇಲ್ಲ ಲೈಫಲ್ಲಿ ನಾನಂತೂ.
ತುಂಬ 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 ಸಂತೋಷ ಆಯಿತು.
Thank you,
I love this, I love this. God bless you, God bless you. And ಯಶಸ್ಸು ನಿಮ್ದು ಯಾವತ್ತೂ ಇದ್ದೇ ಇರುತ್ತೆ. ಇದಕ್ಕಿಂತ ಜಾಸ್ತಿ ಯಶಸ್ಸು ನ್ಯೂಸು ನ್ಯೂಸು ನಿಮ್ಗೆ ಸಿಗಲಿ. ಜನದ ಮನೆ ಮನಸ್ಸನ್ನು ಮುಟ್ಟಿ ಅದನ್ನು ನೋಡಿ ನಾನು ಆನಂದ ಪಡ್ತೀನಿ. Thank you, thank you.
thank you sir. ಇಲ್ಲಿಗೆ ಈ ಬೆಳ್ಳಿ ಬೆರಗಿನ ಕ್ಷಣದ ಈ ಎಪಿಸೋಡ್ ಮುಗಿಸಿ ಹೋಗಿ ಬರ್ತೀವಿ. ಮುಂದಿನ ಸ್ಪೆಷಲ್ ಕಾರ್ಯಕ್ರಮದಲ್ಲಿ ನಾನಂತೂ ನಿಮ್ಮನ್ನ ಭೇಟಿ ಮಾಡ್ತೀನಿ. Thank you.